ದಾವಣಗೆರೆ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಸಹಯೋಗದೊಂದಿಗೆ ದಾವಣಗೆರೆಯಲ್ಲಿ ಗಾಳಿಪಟ ಹಾರಿಸುವ ಮೂಲಕ ಮತದಾನ ಜಾಗೃತಿ ಮೂಡಿಸಲಾಯಿತು. ಕಾರ್ಯಕ್ರಮದಲ್ಲಿ ಚುನಾವಣಾ ರಾಯಭಾರಿ ಪೃಥ್ವಿ ಶಾಮನೂರ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಸುರೇಶ್ ಹಿಟ್ನಾಳ್ ಹಾಗೂ ಜಿಲ್ಲಾ ಪಂಚಾಯತ್ ಮುಖ್ಯ ಯೋಜನಾ ಅಧಿಕಾರಿ ಮಲ್ಲನಾಯ್ಕ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಜಿಲ್ಲೆಯಲ್ಲಿ ವಿಭಿನ್ನ ರೀತಿಯಲ್ಲಿ ಮತ್ತು ವಿನೂತನ ರೀತಿಯಲ್ಲಿ ಮತದಾರರಿಗೆ ಜಾಗೃತಿ ಮೂಡಿಸುವ
ದೂರದರ್ಶನದೊಂದಿಗೆ ಸುರೇಶ್ ಹಿಟ್ನಾಳ್, ಮೇ ಏಳರಂದು ನಡೆಯಲಿರುವ ಚುನಾವಣೆಯಲ್ಲಿ ಜನರು ಯಾವುದೇ ಆಮಿಷಗಳಿಗೆ ಒಳಗಾಗದೆ ಮತ ಚಲಾಯಿಸಬೇಕು ಎಂದು ಹೇಳಿದರು.
ಈ ದಿನ ಗಾಳಿಪಟವನ್ನ ಮೇಲೆ ಹಾರಿಸುವ ಮೂಲಕ ಮತದಾರರಲ್ಲಿ ಜಾಗೃತಿಯನ್ನ ಮೂಡಿಸುವಂತದ್ದು. ಇದರ ಮೂಲಕ ಸಂದೇಶ ಕೊಡ್ತಾ ಇರೋದೇನೆಂದ್ರೆ, ತಾವೆಲ್ಲ ಯಾವ ರೀತಿ ಗಾಳಿಪಟ ಸ್ವತಂತ್ರವಾಗಿ ಮೇಲ್ಗಡೆ ಗಾಳಿಯಲ್ಲಿ ಹಾರ್ತಾ ಇದೆಯೋ ತಾವು ಕೂಡ ಸ್ವತಂತ್ರರಾಗಿ ಆಶಯ ಆಮಿಷಗಳಿಗೆ ನೀವು ಒಳಗಾಗದೆ ಸ್ವತಂತ್ರವಾಗಿ ಯಾವುದೇ ತಂತ್ರಕ್ಕೆ ಅಥವಾ ಬೆದರಿಕೆಗೆ ಒಡ್ಡದೆ ಮುಕ್ತವಾಗಿ ಬಂದು ಮತದಾನ ಮಾಡಿ ಅನ್ನುವಂಥದ್ದು ಸಂದೇಶವನ್ನ ಇವತ್ತು ಕೊಡ್ತಾ ಇದ್ದೀವಿ.
ಆ, ಇವತ್ತು ತುಂಬಾ ಚೆನ್ನಾಗಿ ಖುಷಿ ಆಯ್ತು.
ಪೃಥ್ವಿ ಶಾಮನೂರು, ಸದೃಢ ಭಾರತ ನಿರ್ಮಾಣಕ್ಕೆ ಕಡ್ಡಾಯ ಮತದಾನ ಅಗತ್ಯ ಎಂದು ತಿಳಿಸಿದರು.
ಎಷ್ಟೋ ಜನ ತುಂಬಾ ಸಂಖ್ಯೆಯಲ್ಲಿ ಸೇರಿದ್ದಾರೆ, ಎಲ್ಲರೂ ಗಾಳಿಪಟ ಹಾರಿಸ್ತಾ ಇದ್ದಾರೆ ಖುಷಿಯಿಂದ. ಆ, ಇದ್ರ ಮೂಲಕ ಗಾಳಿಪಟದಲ್ಲಿ ಸ್ಲೋಗನ್ ಕೂಡ ಹಾಕಿ ಹಾರಿಸ್ತಾ ಇದ್ದಾರೆ. ಅಂದ್ರೆ ಈ ಸರಿ ಎಲೆಕ್ಷನ್ಸ್ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ ವೋಟ್ ವೋಟ್ ಮಾಡೋದು ಅಂತ. ಇದ್ರ ಮೂಲಕ ಒಂದಿಷ್ಟು ಆ, ಜನಕ್ಕೆ ಎಕ್ಸ್ಟ್ರಾ ರೀಚ್ ಆಗ್ತಾ ಇದೆ. ಸ್ಟೂಡೆಂಟ್ಸ್ ಗಳು ಅವರು ತುಂಬಾ ಜವಾಬ್ದಾರಿಯಿಂದ ಬಂದು ಹಾಗೂ ವಾಲಂಟಿಯರ್ ಆಗಿ ಬಂದು ತುಂಬಾ ಖುಷಿಯಿಂದ ಆ, ಈ ಒಂದು ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದಾರೆ. ಗಾಳಿಪಟ ಹಾರಿಸೋದ್ರ ಮೂಲಕ ನಮ್ಮ ಪ್ರಮೋಷನ್ಸ್ ಮಾಡ್ತಾ ಇದೀವಿ. ನಮ್ಮ ಈ ಈ ಸರಿ ಎಲೆಕ್ಷನ್ಸ್ ಗೆ ವೋಟ್ ಹಾಕ್ಲಿ ಅನ್ನೋ ಕಾರಣಕ್ಕೆ ಈಗಾಗಲೇ ತುಂಬಾ ಜನ ಜನ ಸೇರಿದ್ದಾರೆ. ಆ, ಒಂದಿಷ್ಟು ಎಲ್ಲ ಸ್ಟೂಡೆಂಟ್ಸ್ ಗಳು ಸೇರಿ ಆ, ಈ- ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ.
ಮತದಾನ ಜಾಗೃತಿ ಮಾಡ್ಸಕ್ಕಂತ ಬಂದಿದ್ದೀನಿ.
ಯುವ ಮತದಾರ ಗಣೇಶ್, ಪ್ರತಿಯೊಬ್ಬ ಯುವಕರು ಮತದಾನ ಮಾಡುವ ಮೂಲಕ ದೇಶದ ಅಭಿವೃದ್ಧಿಗೆ ಸಹಕರಿಸಬೇಕು ಎಂದರು.
ನಾನು ಮೊದಲನೇ ಸಾರಿ ವೋಟ್ ಮಾಡ್ತಿದ್ದೀನಿ, ನನಗೆ ಖುಷಿ ಆಗ್ತಿದೆ. ಈ ದೇಶದ ಒಬ್ಬ ಪ್ರಧಾನಿ ಆಗ್ಲಿ, ಒಬ್ಬ ವ್ಯಕ್ತಿನ ಆರಿಸೋಕೆ ನನ್ ನನ್ನ ಒಂದು ಓಟು ತುಂಬಾ.